ಸಾಬ್ರೇ, ನಮ್ಗೆ ಕಷ್ಟ ತೋಲದ, ಥೋಡೆ ನೋಡ್ರಿ ನಮ್ಗೆ ಭೀ ಗರೀಬರಿಗೆ. ಮತ್ತು ನಮ್ಮ ಮಕ್ಕಳೆಲ್ಲ ಇಟ್ಕಿರಿಗೆ ಅದಕ್ಕೆ ನಡ್ದಾರ, ಕೈ ಎಳೆ ಆಗ್ಲತ್ತದ, ಕೈಲಿ ಆಗಲ್ದು ಏನಾಗಲ್ದು ಸಾಬ್ರೆ ನಮ್ಗೆ ಥೋಡೆ ನೋಡ್ರಿ ನಮ್ಗೆ ಭೀ. ಮಕ್ಕಳು ಇಟ್ಕಿರಿಗೆ ಹಾರ ಹೋದ್ರು, ಒಂದು ಮಗ ಇಟ್ಕಿರಿಗೆ ಹೋದ, ಒಂದು ಮಗ ಹೈದ್ರಾಬಾದಾಗ ಹಾನ, ಸಣ್ಣ ದೊಡ್ಡವ. ಇದೇ ಕೈಲಿ ಆಗಲ್ದಕ್ಕೆ ನಾವೇ ಇದ್ದಿದ್ದೆವು.
ನಮಗೇನು ಮಕ್ಕಳಿಲ್ಲ ಸಾಬ್ರೆ, ಗಂಡಿಲ್ಲ, ಅಣ್ಣ ತಮ್ಮರು ಬರೆದ ದಿಕ್ಕಿಗೆ ಒಬ್ರು ಕೆಲ್ಸಕ್ಕೆ ಹೋಗ್ಯಾರ, ನಾವು ಒಬ್ಬಾಕಿದ್ದಿದ. ಏನ್ ಮಾಡಿ ಬದುಕಬೇಕು? ಈ ಊರಾಗ ಯಾರು ದಂಧೆ ಹತ್ತಾರಂಟದ, ಅಣ್ಣ ತಮ್ಮರು ದಂಧೆ ಮಾಡ್ಕೊತ ಕುಂತಾರ, ಹೊಟ್ಟಿಗೆ ಅನ್ನ ಸಿಗ್ತದೆ. ಬಿಚ್ಚೆ ಬೇಡಿ ಉಮ್ಮೆ ಹೇಳಿ ಬಂದ ನಾವು ಹ್ಯಾಂಗೆ ಬದುಕಬೇಕು? ಯಾವ್ದಾರು ಪಂಚಾಯ್ತಿಲಿ ನಮ್ಗೆ ದಂಧೆ ತೆಕ್ಕೊಡ್ರಿ. ರೋಜಿನ ಈಟಿ ಆಗತ್ತದ, ಒಂದಿನ ಬಿಟ್ಟು ಒಂದೊಂದು ದಿನ ಬಿಡಲ್ಲ ಅಂಟಾರ. ಊರಾಗ ನೀರು ಬಿಡೋರು ಬಿಟ್ಟು ಭೀ ನಮಗೆ ದಂಡ ಅದು.
ಕರ್ನಾಟಕದ ತುತ್ತತುದಿಯ ಗ್ರಾಮಗಳಲ್ಲಿ ಒಂದಾದ ಕರಂಜಿ ಬಿ ಗ್ರಾಮಕ್ಕೆ ನಮ್ಮ ಪಯಣ. ಬೀದರ್ ನಗರದಿಂದ 45 ಕಿಲೋಮೀಟರ್ ದೂರದಲ್ಲಿರುವ ಊರು ತೆಲಂಗಾಣ ಹಾಗೂ ಮಹಾರಾಷ್ಟ್ರದ ಗಡಿ ಪಕ್ಕದಲ್ಲೇ ಇದೆ. ಈ ಊರಿಗೆ ಕಾಲಿಡುತ್ತಿದ್ದಂತೆ ಇಲ್ಲಿನ ಜನರು ಯಾವುದೋ ಅನಾದಿ ಕಾಲದಲ್ಲಿ ಬದುಕುತ್ತಿದ್ದಾರೋ ಎಂದು ಭಾಸವಾಗುತ್ತೆ. ಇಲ್ಲಿನ ಜನ ಕನ್ನಡ, ಮರಾಠಿ, ತೆಲುಗು, ದಖನಿ ಉರ್ದು ಮತ್ತು ಹಿಂದಿ ಮಾತನಾಡ್ತಾರೆ. ಊರಿನ ಜನಸಂಖ್ಯೆ ಸುಮಾರು 2193. ಊರಿನಲ್ಲಿರುವ ಮನೆಗಳ ಸಂಖ್ಯೆ 408. ಆದರೆ ಈಗ ಈ ಊರಲ್ಲಿ ಉಳಿದಿರೋದು ಮಕ್ಕಳು ಹಾಗೂ ಹಿರಿಯ ನಾಗರಿಕರು ಮಾತ್ರ.
ನಮ್ಮದು ಗಡಿ ಭಾಗ ಆಗಿರೋದ್ರಿಂದ ನಮ್ಮೂರು ಜನರಿಗೆ ಕೆಲಸ ಇಲ್ಲದ ಕಾರಣ ಗುಳೆ ಹೋಗೋದು ಕಾರಣ ಸರ್. ಈ ಜೈರಾಬಾದಕ್ಕೆ ಹೋಗ್ತಾರೆ ಸರ್, ಮತ್ತು ನಿಜಾಮಾಬಾದಕ್ಕೆ ಹೋಗ್ತಾರೆ ಇಟ್ಟಿಗೆ ಕೆಲಸ ಮಾಡಲಿಕ್ಕೆ. ತಂದೆ ತಾಯಿ ಹೋಗಿರ್ಮ್ಯಾಗ ಸರ್ ಮಕ್ಕಳಿಗೆ ಬಿಟ್ಟು ಹೋಗ್ಲಕ್ಕಂತೂ ಆಗಲ್ಲ. ಅದಕ್ಕೋಸ್ಕರ ಮಕ್ಳಿಗೆ ಜೊತೆ ಕರ್ಕೊಂಡು ಹೋಗ್ತಾರೆ. 4 ತಿಂಗಳು ಮಕ್ಕಳು ಎಲ್ಲಿದ್ರು 6 ತಿಂಗಳು ಅಲ್ಲಿ ಇಟಂಗಿಯಲ್ಲಿ ಇರ್ತಾರೆ ಸರ್. ಅದ್ರ ಕರಡಾಗೆ ಮಕ್ಕಳಿಗೆ ಪರಿಸ್ಥಿತಿ ಗಂಭೀರವಾಗಿ ಸರ್. ಮಕ್ಕಳಿಗೆ ಓದ್ಲಿಕ್ಕಾಗಲ್ಲ ಸರ್, ಅನಕ್ಷರತರಾಗ್ತಾ ಇದ್ದಾರೆ.
ನಮ್ಮೂರಾಗ ಯಾರು ಭೀ ಇಲ್ಲಲ್ರಿ, ಇಷ್ಟು ದೊಡ್ಡದು ಊರದ ಖರೆ ಎಲ್ಲರೂ ಇಟ್ಕೆ ಮಾಡಕ್ಕೆ ಹೋಗ್ತಾರೆ ರೀ ಜೈರಾಬಾದ್ಗೆ. ಊರಾಗ ಯಾರು ಭೀ ಇರಲ್ಲ ರೀ, ಹಬ್ಬ ಇದ್ರೂ ಬರಲ್ಲ ರೀ, ಎಲ್ಲರೂ ಅತ್ತೇ ಇರ್ತಾರೆ ರೀ. 6 ತಿಂಗಳು ಆಗಣ ಬರ್ತಾರೆ ರೀ. ಅವ್ರಿಗೆ ಸಾಲ ಆಗ್ಯದ ಅಂತ ಹೋಗ್ತಾರೆ ರೀ ಎಲ್ಲರು ರೀ. ಇಲ್ಲೇನು ಕೆಲಸ ಇಲ್ಲ ಏನಿಲ್ಲ ರೀ ಊರಾಗ ರೀ, ಅದಕ್ಕೆ ಹೋಗ್ತಾರೆ ರೀ.
ಮೂಲಭೂತ ಸೌಕರ್ಯದಲ್ಲಿ ಸಂಪೂರ್ಣ ವಂಚಿತವಾದ ಈ ಗ್ರಾಮದಲ್ಲಿ ಶೌಚಾಲಯ, ಶುದ್ಧ ಕುಡಿಯುವ ನೀರು, ಆಸ್ಪತ್ರೆ, ಸುಸಜ್ಜಿತ ಶಾಲಾ ಕೊಠಡಿ ಯಾವುದೂ ಇಲ್ಲ. ಈ ಊರಿಗೆ ಬಸ್ಸಿನ ವ್ಯವಸ್ಥೆ ಇದೆ, ಆದರೂ ರಸ್ತೆಯ ಮೇಲೆ ಡಾಂಬರು ಅಥವಾ ಕಾಂಕ್ರೀಟ್ ಕಾಣಲು ಸಾಧ್ಯವಿಲ್ಲ. ಊರಿನಲ್ಲಿ ಯಾರಿಗೂ ಸ್ವಂತ ಜಮೀನಿಲ್ಲ. ಬೇರೆ ರಾಜ್ಯಗಳಿಗೆ ಗುಳೆ ಹೋಗದೆ ಬೇರೆ ವ್ಯವಸ್ಥೆ ಇಲ್ಲ. ಕುಟುಂಬ ಸಮೇತರಾಗಿ ಗುಳೆ ಹೋಗುವ ಇಲ್ಲಿನ ಜನರು ತಮ್ಮ ಮಕ್ಕಳು ಹಾಗೂ ಹಿರಿಯ ನಾಗರಿಕರನ್ನ ಮಾತ್ರ ಊರಿನಲ್ಲಿಯೇ ಬಿಟ್ಟು ಹೋಗ್ತಾರೆ. ಹಾಗಾಗಿ ಈ ಊರಿಗೆ ಏನೇ ಸೌಲಭ್ಯ ಕಲ್ಪಿಸಿಕೊಡದಿದ್ರೂ ಕೇಳುವವರು ಯಾರೂ ಇಲ್ಲ ಅಂತಾರೆ ಈ ಊರಿನ ಜನ.
ಸರ್ಕಾರದಿಂದ ಏನು ಬೇಕು ಅಂತಂದ್ರೆ, ಈಗ ಗಡಿ ಭಾಗ ಅದ ಒಂದು ನಮ್ಮೂರು. ಇತ್ತ ಕಡೆ ಈ ಸೈಡ್ ಹೋಗಬೇಕಾದ್ರೂ ತೆಲಂಗಾಣ 3 ಕಿಲೋಮೀಟ್ರ್, ಈ ಸೈಡ್ ಹೋಗ್ಬೇಕಾದ್ರೆ ಮಹಾರಾಷ್ಟ್ರ 3 ಕಿಲೋಮೀಟ್ರ್. ನಾವು ಕರ್ನಾಟಕ, ಇದು ಬಾರ್ಡ್ರ್ ಏರಿಯಾ. ನಮಗೆ ಸರ್ಕಾರದಿಂದ ಸವಲತ್ತು ಬೇಕಾದ್ರೆ ಇಲ್ಲಿ ಯಾವುದಾದ್ರೂ ಕಂಪನಿ ಆಗಲಿ, ಒಂದು ಕಾರ್ಖಾನೆ ಆಗಲಿ, ದೊಡ್ಡ ಮಟ್ಟದ ಕಾರ್ಖಾನೆ ಆಗಲಿ, ಇಂಥವು ಏನಾರ ಸವಲತ್ತು ಸರ್ಕಾರ ಕೊಟ್ಟರೆ ಸರಿಯಾಗಿರ್ತದೆ.
ನಮ್ಮ ಪ್ರಭು ಚವ್ಹಾಣ್ ಅವ್ರು ಏನಂತಂದ್ರೆ ಇತ್ತ ಕಡೆ ನಮ್ಮ ಏರಿಯಾಕ ರೇತ ಲಾರಿಗಳು ಬಿಡ್ತಾರೆ ಸರ್. ಏಟಿಲ್ಲ ಅಂತಂದ್ರೆ ಒಂದು 5-6 ತಿಂಗಳು ರೇತ ಲಾರಿ ಬಿಡ್ತಾರೆ. ಅವರ ತಾಲೂಕು ರೇತ ಲಾರಿ ಪೂರ ಅವನುವೇ, ಅವ್ರ ಕಾರ್ಯಕರ್ತರುವೆ, ಅವ್ರ BJP ಮಂದಿವೆ ಪೂರ. ಏನಂದ್ರೆ ರೋಡ್ ಏನು ಹಲತ್ತದ ಅಂತಂದ್ರೆ ಗೊತ್ತು, ಡೆಲಿವರಿ ಪೇಷಂಟ್ ಆಗ ಹೆಣ್ಮಕ್ಳು ಇಲ್ಲಿ ರೋಡಿನ ಮ್ಯಾಗ ಏನಂದ್ರೆ ಮೂಗರ್ ಹೆಣ್ಮಕ್ಳು ಸರಿ ಹೋಗ್ಯಾರ. ಮೂಗರ್ ಹೆಣ್ಮಕ್ಳು ಏನಂದ್ರೆ ಡೆಲಿವರಿ ಪೇಷಂಟ್ದವ್ರು ಸರಿ ಹೋಗ್ಯಾರ. ಮತ್ತೊಬ್ರು ಏನಂದ್ರೆ ಕಂಬರ್ ಹೆಣ್ಮಕ್ಳು ಏನಂತಂದ್ರೆ ಅರ್ಜುನ್ ಅಂತಂದೇಳಿ ಅವ್ರ ಮನೆಯವ್ರಿದ್ದರು. ಅವ್ರು ಏನಂದ್ರೆ ಸರ್ ಖಾಲಿ ಗಾಡಿ ಏನಂದ್ರೆ ರೋಡ್ ನಿಟ್ಟಕ್ಕಿಲ್ದಕ್ಕೆ ಗಾಡಿ ಹೋಗೋದ್ರಾಗ ಏನಂದ್ರೆ ಜಂಪಿನಾಗ ಏನಂತಾರೆ ಜೀವ ಹುಚ್ಚಿಗೆ ಸರ್, ಅವ್ರು ಪ್ರಾಣಕ್ಕೆ ಅಪಾಯ ಆಗಿದೆ ಅನ್ಕೋರಿ ಅವ್ರಿಗೆ. ಇಂಥ ಪರಿಸ್ಥಿತಿದಾಗ ಏನಂದ್ರೆ ನಮ್ಗೆ ಹಿಂಗೆಲ್ಲ ಏನಂತಂದ್ರೆ ಹಾಳು ಮಾಡಿಕ್ಯಾರ.
ಇಲ್ಲಿನ ಗ್ರಾಮ ಪಂಚಾಯತ್ ದಾಖಲೆಗಳನ್ನು ತೆರೆದು ನೋಡಿದ್ರೆ ಎಲ್ಲಾ ಮನೆಗಳಿಗೂ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ ಎಂದು ಉಲ್ಲೇಖಿಸಿದ್ದಾರೆ. ಆದರೆ ಇಲ್ಲಿನ ಯಾವುದೇ ಮನೆಗಳಿಗೆ ಭೇಟಿ ನೀಡಿದ್ರೆ ಅಲ್ಲಿ ಶೌಚಾಲಯ ಕೊಠಡಿ ಕಾಣಲು ಸಾಧ್ಯವಿಲ್ಲ. ಇಲ್ಲಿನ ಶಾಲೆಯ ಪರಿಸ್ಥಿತಿ ಕೂಡ ಸಂಪೂರ್ಣ ಹದಗೆಟ್ಟಿದ್ದು ಬಿರುಕು ಬಿಟ್ಟ ಗೋಡೆಗಳು ಕಾಣಸಿಗುತ್ತೆ. ಮಕ್ಕಳಿಗೆ ಬೇಕಾದ ಪಠ್ಯೇತರ ಸಲಕರಣೆಗಳು ಇಲ್ಲಿ ಇಲ್ಲ.
ಅಲ್ಲಿ ಪಂಚಾಯತ್ದಾಗ ನಮ್ಮ ಹೆಸರು ಸಂಡಸ್ ರೂಮ್ ಅದ, ಮನ್ಯಾಗಿಲ್ಲ. ಎಲ್ಲರಿಗೆ ಗ್ರಾಮ ಪಂಚಾಯತ್ಲಿಂದ ಸಂಡಸ್ ರೂಮ್ ಆಗ್ಯಾವ, ಬಟ್ ಯಾರಾದ್ರೂ ಕರೆಕ್ಟಾಗಿ ಕಟ್ಟಿಲ್ಲ. ಕಟ್ಟಲ್ ಕಡೆಯಿಂದ ಅದು ಯೂಸ್ ಆಗಲ್ಲ ಹೋಗ್ಯದ. ಕೆಲವು ಮಂದಿ ಆದ್ರೆ ಕರೆಕ್ಟ್ ಕಟ್ಕೊಂಡಾರ, ಅವ್ರು ಕರೆಕ್ಟ್ ಮೇಂಟೈನ್ ಮಾಡತ್ತಾರ, ಅದು ಆಗ್ಲತ್ತದ. ಕೆಲವು ಮಂದಿ ನಮ್ಮಲ್ಲಿ ದುಡ್ಡಿಲ್ಲ ಅಂತೇಳಿ ಅವ್ರ ಮನಸ್ಸಿಗೆ ಬಂದಪ್ಪಲೆ ಕಟ್ಕೊಂಡಾರ, ಅದು ಯೂಸ್ ಆಗಿಲ್ಲ. ಅವ್ರು ಮತ್ತೆ ಭೀ ಡಬ್ಬಿ ತೊಗೊಂಡು ರೋಡಿಗೆ ನಡ್ದಾರ. ಈಗ ನಮ್ಮ ಸಾಲಿದಾಗ ಎಲ್ಲ ಹೆಣ್ಮಕ್ಳು ಸಾಲಿಗೆ ಹೊಂಟ್ರ ಹುಡುಗಿಯರು, ಈಗ ಅವರಿಗೆ ಶೌಚಾಲಯ ಇಲ್ಲ. ಈಗ ಅವರು ಒಂದು ಟೈಮಿಗೆ ಬಂತಂದ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಈಗ ಸಣ್ಣ ಸಣ್ಣ ಹುಡುಗರ ಅಂದ್ರೆ ಎಲ್ಲಿ ಭೀ ಮಾಡ್ಬೋದು, ಅವ್ರು ಎಲ್ಲಿ ಭೀ ಮಾಡ್ಬೋದು.
8ನೇ ಕ್ಲಾಸ್, 8ನೇ ತನಕ ಇಲ್ಲಿ.
8ನೇ ಕ್ಲಾಸ್ ಹುಡುಗರು ಹುಡುಗಿಯರ ಅವರು ಮಾಡ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಲತ್ತ. ಹೋಗ್ಬೇಕಾದ್ರೆ ಹೊಲ್ದಾಗ ಹೋಗ್ಬೇಕು, ಟೈಮ್ ಸಿಗಲ್ಲ ಹೋಗ್ಯದ. ಏನಾರ ಮಾಡಿರಿ, ಊರು ಪಾಲಕರು ಊರು ಸದಸ್ಯರು ಎಲ್ಲರೂ ಕಲಿತು ಸಾಲಿಗೆ ನೀರು, ಶೌಚಾಲಯ, ಕಂಪೌಂಡ್ ವಾಲು ಎಲ್ಲ ಮಾಡಿ ಸರಿ ಸಿಂಧಿ ಏನೇನೋ ಇದ್ರ ಈ ಜಾಗದ ಮೇಲೆ ನಡ್ದದ. ಅದು ಎಲ್ಲ ಹೋಗಪ್ಲೆ ಮಾಡಿ ಎಲ್ಲರ ಭಾವನೆ ಈ ಸಾಳಿ ಮೇಲೆ ತಂದು ಈ ಸಾಲಿಗೆ ಮೇಲ್ದರ್ಜೆಗೆ ತಗೊಂಡು ಹೋಗ್ಬೇಕಂತೇಳಿ.
ಸರಿ, ಉದ್ಯೋಗ ಖಾತ್ರಿ ಇರ್ತದೆ ಖರೆ, ಕೆಲಸ ಉದ್ಯೋಗ ಖಾತ್ರಿ ಎಂಬುದು ಇರ್ತದೆ ಖರೆ. ಅದು ಯಾರು ಹ್ಯಾಂಗೆ ಮಾಡ್ತಾರೆ ಅದೆಲ್ಲ ಓಡಾಡಿ ಮಾಡಿ ಅದು ಯಾರೋ ಊರಾಗ ಕೆಲಸ ಮಾಡೋ ಇದು ಮಾಡೋರು ಬೇಕಲ್ಲ. ಅಲ್ಲಿ ಟೈಮಿಗೆ ರೊಕ್ಕ ಕೊಡೋಳ್ರು, ಟೈಮಿಗೆ ರೊಕ್ಕ ಹಾಕಳ್ರು, ಇಂಥ ಪರಿಸ್ಥಿತಿ ಇದು ಮಾಡ್ತಾರೆ.
ಇಲ್ಲೇ ಕೆಲಸ ಇದ್ರೆ ಅಲ್ಲಿ ಇದಾಗಲ್ಲ. ಅವರು ಯಾಕೆ ಕೆಲಸ ಮಾಡಿದ್ರು ಸರಿಯಾಗಿ ಪೇಮೆಂಟ್ ಕೊಡಲ್ರು. ಯಾರೋ ಅಕೌಂಟ್ಗಳು ಹಾಕಿ ಯಾರನ್ನೋ ಹಾಕಿ ಯಾರ್ಯಾರೋ ಏನೋ ಮಾಡ್ತಾರೆ, ಅದು ನಮ್ಗೆ ತಿಳಿಯಲ್ಲ ಸರ್.
ನಮ್ಮ MLA ಏನಂತಂದ್ರೆ ನಮ್ಮ ಹಳ್ಳಿ ಜನರಿಗೆ ಏನಂದ್ರೆ ಇದು ಫಸ್ಟ್ ಏನಂತಂದ್ರೆ ಇದಕ್ಕೆ ನಸ್ಲೇಟ್ ಏರಿಯಾ ಅಂತಾರೆ. ಇದಕ್ಕೆ ನಸ್ಲೇಟ್ ಏರಿಯಾ ಅಂತಾರೆ. ಇದಕ್ಕೆ ಏನಂದ್ರೆ ಎಲ್ಲದ್ರಕ್ಕಿನ ಭೀ ನಮ್ಮ ನಾಗಮಾರಪಳ್ಳಿ ಪಂಚಾಯತ್ ಆಗಲಿ, ಚಿಂತಕಿ ಪಂಚಾಯತ್ ಆಗಲಿ, ಸುಂದಾಳ್ ಪಂಚಾಯತ್ ಆಗಲಿ, ಇವೆಲ್ಲಕ್ಕೆ ಏನಂತಂದ್ರೆ ನಸ್ಲೇಟ್ ಏರಿಯಾ ಅಂತಂದೇಳಿ ಬಜೆಟ್ ಏನಂತಂದ್ರೆ ಹೆಚ್ಚಿಗೆ ಅದ ನಮ್ಮ ಅವರ ತಾಲೂಕಕ್ಕೆ. ಇವ್ರು ಏನು ಮಾಡ್ತಾರಂದ್ರೆ ಇವರು ಯೂಸ್ ಆ್ಯಂಡ್ ಥ್ರೋ ಏನಂದ್ರೆ ಇವ್ರು ಕೆಲಸ ಮಾಡ್ಕೊಂಡೇನಂದ್ರೆ ಅವ್ರ ಮಂದಿಗೆ ಮಾಡೋದು. ಮತ್ತೇನಂದ್ರೆ ಇಲ್ಲಿ ಏನಂದ್ರೆ ಕಷ್ಟ ಮಾಡಿ ಏನಂತಂದ್ರೆ ಬದುಕೋ ಮಂದಿ ಹೆಚ್ಚಿಗದ. ಇಲ್ಲಿ ಏನಂತಂದ್ರೆ ಸರಿಯಾಗಿ ಏನಂದ್ರೆ ಪಂಚಾಯತ್ ಏನಂದ್ರೆ ಕೆಲಸ ವರ್ಕ್ ಚೆನ್ನಾಗಿ ಕೊಡಲ್ರು. ಕೆಲಸ ಮಾಡ್ದೇವು ಅಂತಂದ್ರೆ ಅವ್ರು ಬಿಲ್ ಮಾಡಲ್ರು. ಯಾವಾರ ಏನಂತಂದ್ರೆ ಎನರ್ಜಿಸ್ದ ಕೆಲ್ಸದಾಗ ಏನಂತಂದ್ರೆ ಒಂದು ಕೊಳವೆ ತೆಗ್ದೆವು, ಒಂದು ಬಾವಿ ತೆಗ್ದೆವು, ಒಂದು ಚೆಕ್ ಡ್ಯಾಮ್ ಮಾಡ್ದೆವು, ಮತ್ತು ಎನರ್ಜಿದಾಗ ಯಾವ್ದಾರ ಏನಂದ್ರೆ ಕಲ್ಲು ಆಯೋದು ಇಂಥವು ಏನಂತಂದ್ರೆ ನಾವು ಹೂಳು ತೆಗೆದ್ವಿ ಎಲ್ಲ ಕೆಲಸ ಮಾಡ್ದೇವು ಅಂದ್ರೆ ಅವಕ್ಕೆ ಬಿಲ್ ಜಲ್ದಿ ಆಗಲ್ವು. ಪೂರಾ ಏನಂದ್ರೆ ಸರ್ ಇಲ್ಲಿ ಪಂಚಾಯತ್ ಹಿಡಿದು ಪೂರಾ E1 ಹಿಡಿದು TC ಹಿಡಿದು ಮತ್ತೇನಂದ್ರೆ ನಮ್ಮ ಬೀದರ್ ಜಿಲ್ಲೆ ತನಕ ನಮ್ಮ ಅವರ ತಾಲೂಕು ತನಕ ಮತ್ತು ಯಾವ ಕೆಲಸ ಮಾಡಿದ್ರು ಭೀ ಇದಕ್ಕೇನಂತಂದ್ರೆ ಯಾರ್ದು ಭೀ ಏನಂತಂದ್ರೆ ಈಗ ಎಲ್ಲ ಏನಂತಂದ್ರೆ ಎಲ್ಲ ಅಧಿಕಾರಿಗಳು ಏನಾರ ಅಧಿಕಾರಿಗಳು ಏನಂತಂದ್ರೆ ಒಟ್ಟು ಕೆಲಸ ಏನಂತಂದ್ರೆ ಮೈಮೇಲೆ ತೊಗೊಂಡು ಕೆಲಸ ಮಾಡ್ತಾಯಿಲ್ಲ.
ನಮ್ಮ ಮೂಲಭೂತ ಸೌಕರ್ಯ ಆಗ್ಬೇಕಾದ್ರೆ ಸರ್ ನಮ್ಮಲ್ಲಿ ಒಂದು ಯಾವ್ದಾರು ಇಂಡಸ್ಟ್ರಿಯಲ್ ಏರಿಯಾ ಆಗಬೇಕು. ಇಲ್ಲ ಅಂತಂತಂದ್ರೆ ಸರ್ ದೊಡ್ಡ ಹೈಯೆಸ್ಟ್ ನಮ್ಮಲ್ಲಿ ಕಾಲೇಜ್ ಆಗ್ಬೇಕು ಸರ್, ಯಾವಾರ ಕಂಪನಿ ಆಗ್ಬೇಕು. ಆದರೂ ಗುಳೆ ಹೋಗೋದು ತಪ್ಪುತ್ತದೆ ಸರ್. ಇದು ಒಂದೇ ಉದ್ದೇಶ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇವೆ, ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು ನಮ್ಮ ಊರಿಗೆ ಅಂತ ಹೇಳಿ. ದೊಡ್ಡ ಕಂಪನಿಗಳಾಗಲಿ, ದೊಡ್ಡ ಇಂಡಸ್ಟ್ರಿಯಲ್ ಕಾಲೇಜ್ಗಳಾಗಲಿ ಮಾಡಿಕೊಟ್ರೆ ನಮ್ಮ ಜನರು ಗೂಳಿ ಹೋಗೋದು ತಪ್ಪುತ್ತದೆ ಅಂತೇಳಿ ಈ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೇವೆ ಸರ್.
ಸರ್ಕಾರದಿಂದ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟ ಈ ಗ್ರಾಮದಲ್ಲಿ ಉದ್ಯಮ ಉತ್ಪಾದನೆ ಕೊರತೆಯಿಂದ ನಿರುದ್ಯೋಗ ಸಮಸ್ಯೆ ತಾಂಡವಾಡುತ್ತಿದೆ. ಇದು ಬೀದರ್ ಜಿಲ್ಲೆಯ ಕರಂಜಿ ಬಿ ಗ್ರಾಮದ ಸಮಸ್ಯೆ. ಇನ್ನು ಇಲ್ಲೇ ಸಮೀಪದ ಖೇರಾ ತಾಂಡಕ್ಕೆ ನಮ್ಮ ತಂಡ ಭೇಟಿ ನೀಡಿದಾಗ ಅಲ್ಲಿನ ಸಮಸ್ಯೆಯೇ ವಿಭಿನ್ನವಾಗಿತ್ತು. ತೋರಿಸ್ತೇವೆ ನೋಡಿ ಮುಂದಿನ ಸಂಚಿಕೆಯಲ್ಲಿ. ಕಲ್ಯಾಣ ಕರ್ನಾಟಕದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ VarthaBharati. ನೀವಿನ್ನೂ Varthabharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.